ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಲಕ್ಷ್ಮೀ ದೇವಾಯ ನಮಃ, ಲಕ್ಷ್ಮೀ ವೆಂಕಟೇಶಾಯ ನಮಃ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವನರಸಿಂಹದೇವರ ಸನ್ನಿಧಾನ, ಮುಖ್ಯ ಪ್ರಾಣ ದೇವರ ಸನ್ನಿಧಾನ, ಸಂತಾನ ಗೋಪಾಲಕೃಷ್ಣ ಇರ್ತಕ್ಕಂಥ ಸನ್ನಿಧಾನ, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಯರ brundavana ದಲ್ಲಿ ವಿಜಯತೀರ್ಥರು, ಜಯತೀರ್ಥರು, Rayaru 48 ಸಾಲಿಗ್ರಾಮ ಇರ್ತಕ್ಕಂಥ ಇಂತಹ ಕ್ಷೇತ್ರದಲ್ಲಿ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಪ್ರತಿಯೊಬ್ಬರಿಗೂ ಆರೋಗ್ಯವನ್ನು, ಒಳ್ಳೆ ಭಾಗ್ಯವನ್ನು, ಒಳ್ಳೆ ಸಂಪತ್ತನ್ನು ಕೊಟ್ಟು ಕುಲವನ್ನು ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನನ್ನ ಗಂಡ ಎಷ್ಟೇ ಕರೆದ್ರೂ ಬರ್ತಾ ಇಲ್ಲ, ರಾಯರ ಮಠಕ್ಕೆ ಹೋಗೋಣ ಬಾ, ದೇವಸ್ಥಾನಕ್ಕೆ ಹೋಗೋಣ ಬಾ ಅಂತ ಬರ್ತಾ ಇಲ್ಲ, ಬರೀ ಸಾಲ ಮಾಡ್ಕೊಂಡಿರ್ತಾನೆ, ಯಾಕೆ ಈ ಥರ ಆಗ್ತಾಯಿದೆ ಗುರುಗಳೇ ಅಂತ ಕೇಳಿದ್ದೀರ. ಅದಕ್ಕೆ ದಾಸರು ಹೇಳ್ತಾರೆ, ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಜನ್ಮಾದಿ ವ್ಯಾಧ್ಯುಪಾಧಿ ಪ್ರತಿ ಅತಿವಿರಹ ಪ್ರಾಪಕಾಣಾಂ ಗುಣಾಣಾಂ ಅಗ್ರಾಣಾಂ ಅರ್ಪಕಾಣಾಂ ಚಿರಮದಿ ಚಚಿತಾನಂದ ಸಂದೋಹತಾನಾಂ. ಜನ್ಮ ಜನ್ಮದಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲ ಇದು. ಈ ಜನ್ಮದಲ್ಲಿ ಇವರು ಏನೇನೋ ಪಾಪ ಕರ್ಮಗಳೆಲ್ಲ ಮಾಡಿರ್ತಾನೆ, ಆ ಕರ್ಮಗಳೆಲ್ಲ ಕಳಿಬೇಕು ಅಂದಾಗ ರಾಯರ ಮಂತ್ರಾಲಯದಲ್ಲಿ ಆಗಿರ್ಬೋದು, ನಿಮ್ಮ ಮಠದಲ್ಲಿ, ಎಲ್ಲಿ ಇಲ್ಲಿ ಮಠಗಳಿದೆ ಆ ಮಠದಲ್ಲಿ ಹೋಗಿ ಸಂಕಲ್ಪಪೂರ್ವಕವಾಗಿ ರಾಯರ ಮುಂದೆ ಕುಳಿತುಕೊಳ್ಳಿ. ನೀವು ಯಾರತ್ರ ಸಂಕಲ್ಪಪೂರ್ವಕವಾಗಿ ರಾಯರ ಮುಂದೆ ಕುಳಿತುಕೊಂಡು ಪ್ರತಿದಿನ ಓಂ ಶ್ರೀ ರಾಘವೇಂದ್ರಾಯ ನಮಃ 108 ಸಲ ರಾಯರ ಅಷ್ಟ ಮಂತ್ರವನ್ನು ಜಪ ಮಾಡಿ. ಆ ಜಪದಿಂದ ನೀವು ಮಾಡುವ ಕೆಲಸ, ಅವರ ಏನು ತಪ್ಪು ಮಾಡಿದ್ದಾರೆ ಅದೆಲ್ಲ ಹಲವಾಗ್ತಕ್ಕಂಥ ಭಾಗ್ಯ, ಅತಿ ಹೆಚ್ಚಾಗಿರ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ರಾಯರ ಮುಂದೆ ಹೋಗಿ ಕುಳಿತುಕೊಂಡು ಜಪವನ್ನು ಮಾಡಿ. ಮತ್ತೆ ರಾಯರ ಮಠದಲ್ಲಿ, ನಮ್ಮ ಕ್ಷೇತ್ರದಲ್ಲಿ ರಾಯರ ಮಠದಲ್ಲಿ ಈಗಲೂ ರಾಯರ ಮುಂದೆ ನಮಸ್ಕಾರ ಹಾಕಬೇಕಾದ್ರೆ ಪರಿಮಳ ಗ್ರಂಥವನ್ನು ಇಟ್ಟಿದ್ದೀರಿ. ಆ ಗ್ರಂಥವನ್ನು ಕೈಯಲ್ಲಿ ಇಟ್ಕೊಂಡು 21 ಪ್ರದಕ್ಷಿಣೆಯನ್ನು ಮಾಡಿ. ಆ ಪ್ರದಕ್ಷಿಣೆಯನ್ನು ಮಾಡಿದಾಗ ಆ ಸಮಸ್ಯೆ ಎಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ. ಮತ್ತೆ ಕೆಲಸದಲ್ಲಿ ತೊಂದರೆ ಆಗ್ತಾ ಇರುತ್ತೆ. ಕೆಲಸದಲ್ಲಿ ತೊಂದರೆಯಾದಾಗ ಯಾರೋ ಶತ್ರುಗಳಿರ್ತಾರೆ, ನಮಗೆ ಆಗದೇ ಇರ್ತಕ್ಕಂಥವ್ರು, ಅವರು ಏನೇನೋ ಬೇರೆ ಬೇರೆ ಥರ ಹೇಳ್ತಾ ಇರ್ತಾರೆ ಮ್ಯಾನೇಜರ್ಗೆಲ್ಲ, ಅದರಿಂದ ತೊಂದರೆ ಆಗ್ತಾ ಇದೆಯಾ ಗುರುಗಳೇ, ಅದನ್ನು ಪರಿಹಾರ ಮಾಡಬೇಕಲ್ಲ, ಏನು ಮಾಡೋದು ಅಂತೀರ. ಅದಕ್ಕೋಸ್ಕರವಾಗಿ ರಾಯರ ಮಠದಲ್ಲಿ ಆ ಗ್ರಂಥವನ್ನು ಹಿಡಿದುಕೊಂಡು, ಪರಿಮಳ ಗ್ರಂಥವನ್ನು ಇಟ್ಕೊಂಡು ಹೆಣ್ಣು ಮಕ್ಕಳಾಗ್ಬೋದು, ಗಂಡು ಮಕ್ಕಳು ಆಗ್ಬೋದು, ಯಾರನ್ನ ಆಗ್ಬೋದು, ಆತ ಈ ಜನ ಭೇದನೇ ಇಲ್ಲ, ಜನವನ್ನು ಭೇದ ಮಾಡಬಾರ್ದು. ಗ್ರಂಥವನ್ನು ಇಟ್ಕೊಂಡು ಪ್ರದಕ್ಷಿಣೆಯನ್ನು ಆ ಗ್ರಂಥದಿಂದ ನಮಗೆ ಒಳ್ಳೆ ಜ್ಞಾನ ಸಂಪತ್ತು ಬರ್ತಕ್ಕಂಥ ಭಾಗ್ಯ ಇರುತ್ತಂತೆ. ಯಾಕೆಂದರೆ ರಾಯರ ಮುಂದೆ ರಾಯರ ಗ್ರಂಥವನ್ನು ಇಟ್ಕೊಂಡು, ಪರಿಮಳ ಗ್ರಂಥವನ್ನು ಇಟ್ಕೊಂಡು ಪ್ರದಕ್ಷಿಣೆಯನ್ನು ಮಾಡಿದಾಗ ನಾವು ಅನ್ಕೊಂಡಿರ್ತಕ್ಕಂಥ ಕೆಲಸವು ಆ ಗ್ರಂಥದ ಒಳಗಿರ್ತಕ್ಕಂಥ ಗುರುಗಳು Rayaru ನಮ್ಮಲ್ಲಿ ನಿಂತು ಆ ಕೆಲಸಗಳನ್ನೆಲ್ಲ ಮಾಡಿಸ್ತಾರಂತೆ. ಅದನ್ನೆಲ್ಲ ಒಳ್ಳೆ ಜ್ಞಾನವನ್ನು, ಒಳ್ಳೆ ಸಂಪತ್ತನ್ನು, ಶತ್ರು ಬಾಧೆಗಳನ್ನು ನಿವಾರಣೆಯನ್ನು ಮಾಡ್ತಾರಂತವ್ರು. ಅದಕ್ಕೋಸ್ಕರವಾಗಿ ಇಂಥ ಎಲ್ಲ ಬಾಧೆಗಳನ್ನು ನಿವಾರಣೆ ಮಾಡಬೇಕಾದ್ರೆ ರಾಯರ ಮುಂದೆ ಹೋಗಿ ಕುಳಿತುಕೊಂಡು 10 ನಿಮಿಷ ಕುಳಿತುಕೊಂಡು ಓಂ ಶ್ರೀ ರಾಘವೇಂದ್ರಾಯ ನಮಃ ಜಪವನ್ನು ಮಾಡಿ, 108 ಸಲ ಜಪವನ್ನು ಮಾಡಿ. ತದನಂತರ ರಾಯರ ಪರಿಮಳ ಗ್ರಂಥವನ್ನು ತೆಗೆದುಕೊಂಡು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ. ಪರಿಮಳ ಗ್ರಂಥ ಇಲ್ಲದವರು ಮನೆಯಲ್ಲಿ ನಮ್ಮ ಕ್ಷೇತ್ರಕ್ಕೆ ಬನ್ನಿ, ಇಲ್ಲಿ ಗ್ರಂಥವನ್ನು ಇಟ್ಟಿದ್ದೀವಿ, ಆ ಪ್ರದಕ್ಷಿಣೆ ಇಟ್ಕೊಂಡು ಪ್ರದಕ್ಷಿಣೆಯನ್ನು ಮಾಡಿ, 21 ನಮಸ್ಕಾರವನ್ನು ಮಾಡಿ, ಹೆಜ್ಜೆ ನಮಸ್ಕಾರವನ್ನು ಮಾಡಿ ಆ ಗ್ರಂಥದಿಂದ ಇಟ್ಕೊಂಡು, ಆಗ ನಾವು ಅಂದ್ಕೊಂಡಿರ್ತಕ್ಕಂಥ ಕೆಲಸಗೆಲ್ಲ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳೇ ಅನುಗ್ರಹವನ್ನು ಮಾಡಿ ನಿಮ್ಮ ಸಂಸಾರದಲ್ಲಿ ಏನೇನು ತೊಂದರೆಗಳಿದೆ, ಯಾರನ್ನ ಚೀರಣ ದೋಷಗಳು, ಯಾರನ್ನ ಮಾಟ ಮಂತ್ರ ಏನೇ ಮಾಡಿ ಏನೇ ತೊಂದರೆಗಳನ್ನು ಮಾಡಿದ್ರು ಅದರಿಂದ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಕೆಲಸದಲ್ಲಿ ಏನೇ ಚಿಕ್ಕ ಚಿಕ್ಕ ಸಮಸ್ಯೆಗಳಿದ್ರೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತು ನನಗೆ ಅವನಿಗೆ ಇನ್ನೊಬ್ಬರಿಗೆ ಶತ್ರು ಬಾಧೆ ಇರುತ್ತೆ, ಆ ಶತ್ರು ಬಾಧೆಯೂ ನಿವಾರಣೆ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಎಲ್ಲವನ್ನು ನಡೆಸ್ತಾ ಇರ್ತಕ್ಕಂಥವ್ರು ರುದ್ರದೇವರು. ರುದ್ರಾಂತರ್ಗತ ಭಾರತೀಯ ಮುಖ್ಯ ಪ್ರಾಣಾಂತರ್ಗತ ಮಹಾರುದ್ರದೇವರು ಏನು ಮಾಡ್ತಾರೆ ಅಂದರೆ ಮನಸ್ಸಲ್ಲಿ ಒಂದೊಂದು ಚಂಚಲ ಬುದ್ಧಿಯನ್ನು ಮಾಡಿ ಒಬ್ಬೊಬ್ರಿಗೆ ಆಗದೇ ಇರ್ತಕ್ಕಂಥ ಮಾಡ್ತಕ್ಕಂಥದ್ದು ಆಗುತ್ತೆ. ಅದಕ್ಕೋಸ್ಕರವಾಗಿ ಈ ಎಲ್ಲವನ್ನು ಪರಿಹಾರ ಮಾಡೋದಕ್ಕೋಸ್ಕರವಾಗಿ ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭವ್ಯಕ್ತಮರೋಗತಃ ಅಜಾಡ್ಯಂ ವಾಕ್ಪಡತ್ಪಂಚ ಹನುಮಸ್ಮರಣಾದ್ವೇ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಈ ಮೂರು ಮಂತ್ರವನ್ನು ಹೇಳಿದಾಗ ನಮ್ಮಲ್ಲಿರ್ತಕ್ಕಂಥ ಎಲ್ಲ ರುಜಿನ ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದರಲ್ಲೂ ವಿಶೇಷವಾಗಿ ಕೆಲಸದಲ್ಲಿ ತೊಂದರೆಯಾದಾಗ, ಅವರು ಶತ್ರು ಬಾಧೆ ಇದ್ದಾಗ ಶತ್ರು ಬಾಧೆ ನಿವಾರಣೆ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಯಾರನ್ನ ಮಾಟ ಮಂತ್ರ ಏನೇ ಮಾಡ್ತಿದ್ರು ಈ ಮೂರು ಮಂತ್ರವನ್ನು ಹೇಳಿ ರಾಯರಿಗೆ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿದಾಗ, ಗ್ರಂಥವನ್ನು ಇಟ್ಕೊಂಡು, ಗ್ರಂಥವಿಲ್ಲದಿದ್ದರೆ ಅಲ್ಲಿ ಗ್ರಂಥ ಕೊಡಲ್ಲ, ಗ್ರಂಥವಿಲ್ಲದಿದ್ದರೆ ನೀವು ಪ್ರತಿ ಗುರುವಾರ ಬಂದಾಗ ಓಂ ಶ್ರೀ ರಾಘವೇಂದ್ರಾಯ ಅಂತ ಬುಕ್ ಬರೆದಿರ್ತೀರಲ್ಲ, ಆ ಬುಕ್ಕನ್ನು ತೆಗೆದುಕೊಂಡು ಇಟ್ಕೊಂಡು ನಮಸ್ಕಾರವನ್ನು ಮಾಡಿದರೂ ಫಲ ಸಿಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದೂ ಇಲ್ಲದಿದ್ದರೆ ರಾಯರ ಮಂತ್ರ, ಇದು raghavendra swamy ದೇವಸ್ಥಾನಕ್ಕೆ ಹೋಗಿದ ತಕ್ಷಣ ಒಂದು ನಮಸ್ಕಾರವನ್ನು ಮಾಡಿ ತೀರ್ಥವನ್ನು ತೆಗೆದುಕೊಂಡು ಅವರು ಅಕ್ಷತೆ ಕೊಡ್ತಾರೆ, ಆ ಅಕ್ಷತೆಯನ್ನು ಇಟ್ಕೊಂಡು 21 ನಮಸ್ಕಾರವನ್ನು ಮಾಡಿ ಅದೊಂದು ರಾಯರ ತರುತ್ತೆ. ಅದಕ್ಕೋಸ್ಕರವಾಗಿ ಈ ನಮಸ್ಕಾರ ರಾಯರ ಒಂದು ವಿಶೇಷವಾಗಿರ್ತಕ್ಕಂಥ ಯಾವ ಯಾವ ಸಮಸ್ಯೆಗಳಿದ್ರೂ ಆ ಸಮಸ್ಯೆ ಎಲ್ಲ ಪರಿಹಾರ ಮಾಡ್ತಕ್ಕಂಥವ್ರು, ದುಷ್ಟಶಕ್ತಿಗಳನ್ನು ಪರಿಹಾರ ಮಾಡ್ತಕ್ಕಂಥವ್ರು, ಯಾವುದೇ ಕೆಲಸದ ಅಡಚಣೆ ಇದ್ದಾಗ ಆ ತೊಂದರೆಯನ್ನೆಲ್ಲ ಪರಿಹಾರ ಮಾಡ್ತಕ್ಕಂಥವ್ರು ಎಲ್ಲ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳೇ ನಿಮಗೆಲ್ಲರನ್ನು ಅನುಗ್ರಹವನ್ನಾಗಿ ಮಾಡಿ ಒಳ್ಳೆ ಜ್ಞಾನ, ಒಳ್ಳೆ ಸಂಪತ್ತು ನಿಮಗೆ ಕೊಟ್ಟು ಉದ್ಧಾರವನ್ನು ಮಾಡ್ತಕ್ಕಂಥವ್ರಾಗ್ತಾರಂತೆ. ಅಂತ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ? ರಾಯರ ಅನುಗ್ರಹ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲರಿಗೂ ರಾಯರೇ ಗತಿಯು ನಮಗೆ, ರಾಯರೇ ಅನುಗ್ರಹವನ್ನು ಮಾಡಿ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಮಾಡ್ತಕ್ಕಂಥವ್ರಾಗ್ತಾರೆ. ಹಂಸನಾಮ ಪಕ್ಷಿಯಾಗಿರ್ತಕ್ಕಂಥ ಹೇಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆಯ ಗುಣಗಳನ್ನು ತಗೊಂಡು ಕೆಟ್ಟ ಗುಣಗಳನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವನಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಹಂಸನಾಮ ಪಕ್ಷಿಯಾಗಿರ್ತಕ್ಕಂಥ ಹೇಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆಯ ಗುಣಗಳನ್ನು ತಗೊಂಡು ಕೆಟ್ಟ ಗುಣಗಳನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ರಾಯರ ಅನುಗ್ರಹ ಚಾನಲ್ ನೋಡ್ತಕ್ಕಂಥವ್ರು 10 ಲಕ್ಷ ಜನ ನೋಡಿದ್ದೀರಾ, ಅವರಿಗೆಲ್ಲರಿಗೂ ರಾಯರೇ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಆದಷ್ಟು ಬೇಗ ಅವರು ಅಂದ್ಕೊಂಡಿರ್ತಕ್ಕಂಥ ಕೆಲಸಗಳನ್ನು ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಯರೇ ಅವರಿಗೆಲ್ಲರಿಗೂ ಒಳ್ಳೆ ಜ್ಞಾನವನ್ನು ಒಳ್ಳೆ ಸಂಪತ್ತನ್ನು ಕೊಟ್ಟು ಅವರೆಲ್ಲರನ್ನು ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ರಾಯರ ಅನುಗ್ರಹ ಚಾನಲ್ ನೋಡ್ತಕ್ಕಂಥವ್ರು ಎಲ್ಲರೂ ಆ ಬೆಲ್ ಬಟನ್ನ ಅದಿಮೆ ಸಬ್ಸ್ಕ್ರೈಬ್ ಮಾಡಿಕೊಡಿ. ತದನಂತರ ಓಂ ಶ್ರೀ ರಾಘವೇಂದ್ರಾಯ ನಮಃ ಕಾಮೆಂಟ್ ಮುಖೇನವಾಗಿ ರಾಯರ ಹೆಸರು ಹಾಕಿ, ರಾಯರ ಹೆಸರು ಹೇಳಿ, ರಾಯರೇ ರಾಯರೇ ರಾಘವೇಂದ್ರ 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 ಅನ್ನಿ. ನೋಡೋದಕ್ಕಿಂತ ಮುಖ್ಯವಾಗಿ ಕಾಮೆಂಟಲ್ಲಿ ರಾಘವೇಂದ್ರ ಅಂದರೆ ಸಾಕಂತೆ ಮೋಕ್ಷ ಸಿಗ್ತಕ್ಕಂಥ ಹಾದಿ ಇರುತ್ತಂತೆ ನಮಗೆ. ಅದಕ್ಕೋಸ್ಕರವಾಗಿ ಇಂಥ ರಾಯರ ಸ್ಮರಣೆಯನ್ನು ಮಾಡಿ, ರಾಯರ ಹೆಸರು ಹೇಳಿ ರಾಘವೇಂದ್ರ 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 ರಾಘಪ್ಪ ರಾಘಪ್ಪ ನಮ್ಮನ್ನು ಉದ್ಧಾರ ಮಾಡುವಂತೇಳಿ ಅವರೆಲ್ಲರನ್ನು ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ Rayaru ಎಲ್ಲರನ್ನು ಉದ್ಧಾರವನ್ನು ಮಾಡ್ತಾರೆ. ಏನೇ ಕಷ್ಟಗಳಿದ್ರು ಅವರೇ ಪರಿಹಾರ ಮಾಡ್ತಾರೆ. ಯಾಕೆಂದರೆ ಭಗವಂತ ಮಾಡ್ತಾನೆ, ಅದು ಸ್ವಲ್ಪ ನಿಧಾನ ಆದ್ರೂ ನಿಮ್ಮ ಕೆಲಸ 100% ಆಗಿ ಆಗುತ್ತೆ, ಅದು ಸಂಶಯ ಸಂಶಯ ಅಂತ ಹೇಳ್ತಾರೆ ರಾಘವೇಂದ್ರ ಸ್ವಾಮಿಗಳು. ಸರ್ವಂ ಶ್ರೀಕೃಷ್ಣ ಅರ್ಪಣ ವಸ್ತು. ಮಧ್ವಾಂತರದ ಭಾರತೀಶ.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರ್ತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।